ರಾಗಿಯನ್ನು ಪ್ರತಿದಿನ ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನು ಪರಿಣಾಮ ಬೀರುತ್ತೆ ಇದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನಾನು. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ರಾಗಿ ಮುದ್ದೆ ಬಸ್ಸಾರು ಯಾರಿಗೆ ಇಷ್ಟ ಇಲ್ಲ ಹೇಳಿ? ಹಾಗೆಯೇ ರಾಗಿ ರೊಟ್ಟಿ, ರಾಗಿ ದೋಸೆ ಎಲ್ಲವನ್ನು ಒಂದಲ್ಲ ಒಂದು ಥರದಲ್ಲಿ ಪ್ರತಿದಿನ ಉಪಯೋಗ ಮಾಡೋರೇ ಜಾಸ್ತಿ ಅಲ್ವಾ? ರಾಗಿ ತಿಂದವನು ಯೋಗಿ ಅಂತ ಹೇಳ್ತಾರೆ. ಹಾಗೇನೆ ರಾಗಿ ಯಾಕೆ ಅಷ್ಟೊಂದು ಒಳ್ಳೆಯದು ಅನ್ನೋದು ನೋಡ್ತಾ ಹೋದ್ರೆ ನಮಗೆ ಬೇರೆ ಬೇರೆ ರೀತಿಯ ವಿಚಾರಗಳು ಗೊತ್ತಾಗತ್ತೆ. ರಾಗಿಯನ್ನ ಪ್ರತಿದಿನ ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನು ಪರಿಣಾಮ ಬೀರುತ್ತೆ ಇದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನಾನು. ಪ್ರತಿದಿನ ರಾಗಿ ಮುದ್ದೆ ಅಥವಾ ರಾಗಿ ರೊಟ್ಟಿ, ರಾಗಿ ದೋಸೆ ಅಥವಾ ರಾಗಿ ಅಂಬ್ಲಿ ಯಾವುದೇ ರೀತಿಯಲ್ಲಿ ನಾವು ಬಳಕೆ ಮಾಡ್ತೀವಿ ಅಲ್ವಾ? ಒಂದಲ್ಲ ಒಂದು ರೀತಿಯಲ್ಲಿ ನಾವು ರಾಗಿಯನ್ನ ಬಳಕೆ ಮಾಡ್ತೀವಿ. ಆದ್ರೆ ಆ ಥರ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟೊಂದು ಒಳ್ಳೆಯದು ಗೊತ್ತಾ? ಒಂದೊಂದಾಗಿ ಹೇಳೋದಂತ ಹೇಳಿದ್ರೆ ತುಂಬಾನೇ ಇಂಪಾರ್ಟೆಂಟ್ಲಿ ನಮ್ಮ ಜೀರ್ಣ ಸಂಬಂಧಿ ಸಮಸ್ಯೆಗಳಿದ್ರೆ ಅವುಗಳನ್ನ ದೂರ ಇಡೋದಕ್ಕೆ ತುಂಬಾನೇ ಒಳ್ಳೆಯದು ಈ ರಾಗಿ. ರಾಗಿಯನ್ನ ಪ್ರತಿದಿನ ಬಳಸೋದ್ರಿಂದ ನಮ್ಮ ಜೀರ್ಣಶಕ್ತಿ ಜಾಸ್ತಿ ಮಾಡೋದಕ್ಕೆ ಇದು ತುಂಬಾನೇ ಸಹಾಯ ಆಗುತ್ತೆ. ಇದರಲ್ಲಿ ನಾರಿನಾಂಶ ಹೇರಳವಾಗಿ ಸಿಗೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಸರಾಗವಾಗಿ ಆಗುತ್ತೆ. ಇನ್ನು ತೂಕ ಇಳಿಸ್ಕೊಳ್ಳೋರಿಗೂ ಕೂಡ ಒಂದು ಬೆಸ್ಟ್ ಆಹಾರ ಧಾನ್ಯ ಅಂತಾನೆ ಹೇಳ್ಬಹುದು ಇದು. ಇದರಲ್ಲಿ ಕೊಬ್ಬಿನ ಅಂಶ ತುಂಬಾನೇ ಕಡಿಮೆ ಇರುತ್ತೆ. ಹಾಗಾಗಿ ಯಾರಿಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇರುತ್ತೆ ಅಂಥವ್ರು ಒಂದಲ್ಲ ಒಂದು ರೀತಿಯಲ್ಲಿ ರಾಗಿಯನ್ನ ಅವರ ಆಹಾರದಲ್ಲಿ ಪ್ರತಿದಿನದ ಆಹಾರದಲ್ಲಿ ಬಳಸೋದ್ರಿಂದ ತೂಕ ಇಳಿಸ್ಕೊಳ್ಳೋದಕ್ಕೆ ಇದು ತುಂಬಾನೇ ಸಹಾಯ ಆಗುತ್ತೆ. ಇನ್ನು ರಾಗಿಯಲ್ಲಿ ಕ್ಯಾಲ್ಸಿಯಂ ಹೇರಳವಾಗಿ ಸಿಗುತ್ತೆ, ಹಾಗೆಯೇ ವಿಟಮಿನ್ ಸಿ ಕೂಡ ಜಾಸ್ತಿ ಸಿಗುತ್ತೆ. ಕ್ಯಾಲ್ಸಿಯಂ ಹೇರಳವಾಗಿ ಇರೋದ್ರಿಂದ ನಮ್ಮ ದೇಹದಲ್ಲಿ ಯಾವತ್ತಿಗೂ ಕೂಡ ಕ್ಯಾಲ್ಸಿಯಂ ಕೊರತೆ ಆಗೋದಿಲ್ಲ. ಹಾಗೆಯೇ ನಮ್ಮ ಮೂಳೆಗಳು ಮತ್ತೆ ಹಲ್ಲುಗಳ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಮೂಳೆ ಹಲ್ಲುಗಳೆಲ್ಲ ಸ್ಟ್ರಾಂಗ್ ಆಗೋದಕ್ಕೆ ಕೂಡ ನಾವು ರಾಗಿಯನ್ನ ಬಳಸೋದು ತುಂಬಾನೇ ಸಹಾಯ ಆಗುತ್ತೆ. ಹಾಗೆಯೇ ಮೂಳೆಗಳ ಸಮಸ್ಯೆ ಬರಬಾರ್ದು ಅಂತಾದ್ರೆ ಕೂಡ ನಾವು ಆದಷ್ಟು ರಾಗಿಯನ್ನ ಬಳಸಬಹುದು. ಹಾಗೆಯೇ ನರಮಂಡಲದ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದಿದು. ನೆನಪಿನ ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋದಕ್ಕೂ ತುಂಬಾನೇ ಸಹಾಯ ಆಗುತ್ತೆ. ಅದರ ಜೊತೆಯಲ್ಲಿ ಯಾರು ಮಾನಸಿಕ ಖಿನ್ನತೆ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅಂಥವರಿಗೆ ಖಿನ್ನತೆಯನ್ನ ದೂರ ಇಡೋದಕ್ಕೆ, ಹಾಗೇನೆ ನಿದ್ರಾಹೀನತೆ ಸಮಸ್ಯೆ ಬರ್ದೇ ಇರುವಂಗೆ ನೋಡ್ಕೊಳ್ಳೋದಕ್ಕೆ ಕೂಡ ಈ ರಾಗಿ ತುಂಬಾನೇ ಒಳ್ಳೆಯದು. ನಾವು ಯಾವುದೇ ರೀತಿಯ ಆಹಾರದಲ್ಲಿ ಪ್ರತಿದಿನ ಇದನ್ನ ಬಳಸಬಹುದು. ಇನ್ನು ಇದರಲ್ಲಿ ಕಬ್ಬಿಣಾಂಶ ಕೂಡ ಹೇರಳವಾಗಿ ಸಿಗೋದ್ರಿಂದ ರಕ್ತಹೀನತೆ ಸಮಸ್ಯೆ ಇರೋದಿಲ್ಲ. ಯಾವತ್ತಿಗೂ ಕೂಡ ಹಿಮೋಗ್ಲೋಬಿನ್ ಕೊರತೆ ಆಗ್ಬಾರ್ದು ನಮ್ಮ ದೇಹದಲ್ಲಿ ಅಂತಾದ್ರೆ ಕೂಡ ಕಬ್ಬಿಣ ಅಂಶ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾವು ರಾಗಿಯನ್ನ ಬಳಸೋದ್ರಿಂದ ಅದರಲ್ಲಿ ಕೂಡ ನಮಗೆ ಕಬ್ಬಿಣಾಂಶ ಸಿಗೋದ್ರಿಂದ ದೇಹದಲ್ಲಿ ರಕ್ತದ ಕೊರತೆನೂ ಆಗಲ್ಲ, ಹಾಗೇನೆ ಹಿಮೋಗ್ಲೋಬಿನ್ ಕೊರತೆ ಕೂಡ ಇರೋದಿಲ್ಲ.
ಇನ್ನೊಂದು ತುಂಬಾನೇ ಮುಖ್ಯವಾದ ಬೆನಿಫಿಟ್ ಹೇಳಲೇಬೇಕಾಗಿರೋದು ಅಂತ ಹೇಳಿದ್ರೆ, ಸಣ್ಣ ಮಕ್ಕಳಿಗೆ ನಾವು ನಾರ್ಮಲ್ ಆಗಿ ರಾಗಿ ಮಣ್ಣಿ ಅಥವಾ ರಾಗಿ ಸರಿ ಅಂತ ಏನ್ ಕರಿತೀವಿ ಅದನ್ನ ಕೊಟ್ಟೆ ಕೊಡ್ತೀವಿ ಅಲ್ವಾ, ಹೆಚ್ಚಿನವರು ಕೊಟ್ಟೆ ಕೊಡ್ತಾರೆ. ತುಂಬಾನೇ ಇಂಪಾರ್ಟೆಂಟ್ ಇದು. ಯಾಕೆ ಅಂತ ಹೇಳಿದ್ರೆ ಮಕ್ಕಳ ಮೂಳೆಗಳ ಬೆಳವಣಿಗೆಗೆ ತುಂಬಾನೇ ಸಹಾಯ ಆಗುತ್ತಿದ್ದು, ಹಾಗೇನೆ ಹಲ್ಲುಗಳು ಎಲ್ಲ ತುಂಬಾನೇ ಸ್ಟ್ರಾಂಗ್ ಆಗಿ ಇರೋದಕ್ಕೆ, ಮೂಳೆಗಳು ಸ್ಟ್ರಾಂಗ್ ಆಗಿರೋದಕ್ಕೆ, ಹಾಗೇನೆ ಮಕ್ಕಳು ಆರೋಗ್ಯಕರವಾಗಿ ದಪ್ಪ ಆಗೋದಕ್ಕೆ, ತೂಕ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಕೂಡ ತುಂಬಾನೇ ಸಹಾಯ ಮಾಡುತ್ತೆ ಈ ರಾಗಿ. ನೋಡಿದ್ರಲ್ಲ, ರಾಗಿ ನಮ್ಗೆ ಎಷ್ಟೊಂದು ರೀತಿಯಲ್ಲಿ ಸಹಾಯ ಆಗತ್ತೆ ಅಂತ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.